ವಾರ್ಡನ್ ರಜಿಯಾ ಸುಲ್ತಾನರ ತೇಜೋವಧೆ ಎಂದ ವಿದ್ಯಾರ್ಥಿಗಳು. ಮಾನ್ವಿ ಪಟ್ಟಣದ ಮೆಟ್ರಿಕ್ ನಂತರ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಸ್ಪಷ್ಟನೆ. ಟಾಯ್ಲೆಟ್ ಕ್ಲೀನ್ ಮಾಡಿ ಎಂದು ವಾರ್ಡನ್ ಹೇಳಿಲ್ಲ ಎಂದ ಹಾಸ್ಟೆಲ್ ವಿದ್ಯಾರ್ಥಿನಿಯರು. ವಾರ್ಡನ್ ರಜಿಯಾ ಸುಲ್ತಾನ್ ಶಿಸ್ತುಬದ್ಧತೆ ತಿಳಿಸುತ್ತಾರೆಂದ ವಿದ್ಯಾರ್ಥಿಗಳು. ನಮಗೆ ವಾರ್ಡನ್ ರಜಿಯಾ ಸುಲ್ತಾನ್ ಇರಬೇಕೆಂದ ವಿದ್ಯಾರ್ಥಿನಿಯರು. ವಾರ್ಡನ್ ರಜಿಯಾ ಸುಲ್ತಾನ್ ಅವರು ಶಿಸ್ತುಬದ್ಧವಾಗಿ ಇರಬೇಕೆಂದು ಸಲಹೆ ಸೂಚನೆಗಳನ್ನು ತಿಳಿಸುವುದನ್ನು ಸ್ವೀಕರಿಸದೆ ನಮ್ಮ ಗೆಳತಿಯರು ತಾವೇ ಟಾಯ್ಲೆಟ್ ಕ್ಲೀನ್ ಮಾಡಿ ವಿಡಿಯೋ ಹರಿಬಿಟ್ಟಿದ್ದು, ರಜಿಯಾ ಸುಲ್ತಾನ್ ಅವರು ನಮಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆಂದು ಮಾನ್ವಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ವಿದ್ಯಾರ್ಥಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕಿ ರಜಿಯಾ ಸುಲ್ತಾನ್ರ ವಿರುದ್ಧ ಅಪವಾದಕ್ಕೆ ವಿದ್ಯಾರ್ಥಿನಿಯರು ಸ್ಪಷ್ಟೀಕರಿಸಿ ನಮಗೆ ವಾರ್ಡನ್ ರಜಿಯಾ ಸುಲ್ತಾನ್ ಅವರೇ ಇರಬೇಕು ಎಂದು ಮಾಧ್ಯಮದ ಮುಂದೆ ತಿಳಿಸಿದರು. ವಾರ್ಡನ್ ರಜಿಯಾ ಸುಲ್ತಾನ್ ಸ್ಪಷ್ಟೀಕರಿಸಿ, ನಾನು ವಿದ್ಯಾರ್ಥಿಗಳೊಂದಿಗೆ ಪ್ರೀತಿಯಿಂದ ಇದ್ದಾರೆ, ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ನೀಡುತ್ತಾ ಬಂದಿದ್ದೇನೆ, ಟಾಯ್ಲೆಟ್ ಕ್ಲೀನ್ ಮಾಡಿರಿ ಅಂತ ಹೇಳಿಲ್ಲ, ನಾನು ವಿದ್ಯಾರ್ಥಿನಿಯರಿಗೆ ದ್ರೋಹ ಮಾಡುವ ಮಹಿಳೆ ಅಲ್ಲ ಎಂದು ತಿಳಿಸಿದರು. M D Ghouse, N K S T four news, Manvi.
ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ. ನೀವು ಎಲ್ಲಿರೋದು?
ಮಾನ್ವಿ ಬಾ ಇದು B C M hostel.
B C M hostel ಮಾನ್ವಿಯಲ್ಲಿ ಇರೋದು.
ಹಾಂ,
ಆ, ನೀವು ಎಷ್ಟನೇ ತರಗತಿ ವಿದ್ಯಾರ್ಥಿನಿ?
Fifth sem B S C.
Fifth degree degree ಹೋಲ್ಡ್ರಾ?
ಹಾಂ.
ಹೌದಾ? ಆ, ಈ ನಿಮ್ಮ ವಾರ್ಡನ್ ಅವ್ರ ಹೆಸರೇನು?
ರಜಿಯಾ ಸುಲ್ತಾನ್ ಮೇಡಮ್.
ರಜಿಯಾ ಸುಲ್ತಾನ್. ಯಾವ ರೀತಿ ಇದ್ದಾರೆ ಅವರು ನಿಮ್ಮ ಜೊತೆಗೆ?
ನಮ್ಮ ಜೊತೆ ಚೆನ್ನಾಗಿಯೇ.
ಹೌದಾ?
ಹ್ಞೂ,
ಹಾಂ, ಯಾವ ರೀತಿ ಅಂತ ಅದನ್ನು?
ನಮಗೆಲ್ಲ ಒಳ್ಳೆಯದೇ ಹೇಳೋದು.
ಹ್ಞೂ, ಮತ್ತು ಇದೆಲ್ಲ ಸ್ವಲ್ಪ ಇದಾಗಿದೆಲ್ಲ ಅಂದರೆ ಯಾರೋ ಒಬ್ಬರು ಮೇಡಮನ್ನ ಸಹಿಸಲಾರ್ದ ಆ ರೀತಿ ಮಾಡಿದಾರಾ ಅದನ್ನು?
ಅದು ಗೊತ್ತಿಲ್ಲ.
ಹ್ಞೂ, ಅಲ್ಲ, ಈಗ ಯಾಕಂತಂದರೆ ಯಾವ ರೀತಿ ಸೌಲಭ್ಯಗಳು ಇದಾವೆ ನಿಮ್ಮ ಹಾಸ್ಟ್ಲಲ್ಲಿ?
ಚೆನ್ನಾಗಿದ್ದಾವೆ.
ಅದು ಯಾವ ಯಾವ ರೀತಿ ಸೌಲಭ್ಯಗಳು?
ಎಲ್ಲ ಸೌಲಭ್ಯಗಳು ಇದ್ದಾವೆ. ಊಟ ಅದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಅಲ್ಲ, ನಿಮಗೆ ಯಾವ ರೀತಿ ಗೈಡ್ ಮಾಡ್ತಾರೆ ಅವರು?
ಮೇ ಮೇಡಮ್ ಯಾವಾಗಲೂ ಹೆಣ್ಮಕ್ಳಾಗಿ ನಾವು ಹೆಂಗೆ ನಡ್ಕೋಬೇಕು, ಹೆಂಗಿಲ್ಲ, ಎಲ್ಲ ಎಲ್ಲ ಕಡೆಯಿಂದನೂ ಚೆನ್ನಾಗಿದೆ.
ಹೌದಾ? ನಿಮ್ಮ ಜೊತೆ ಯಾವ ರೀತಿ ಕೋಪ್ರೇಟ್ ಇದ್ದಾರೆ ಅವರು?
ತುಂಬ ಚೆನ್ನಾಗಿಯೇ ನಮಗೆ ಎಜುಕೇಷನ್ಗೂ ಎಲ್ಲದಕ್ಕೂ ಹೆಲ್ಪ್ ಮಾಡ್ತದೆ.
ಅಂದರೆ ನೀವು ಫೆಸಿಲಿಟಿ ಕೇಳಿದ್ರೆ ಕೂಡ ಇಮಿಡಿಯೇಟ್ಲಿ ಸ್ಪಂದನೆ ಮಾಡ್ತಾರೆ ಅವರು?
ಹಾಂ.
ಸುಪ್ರಜಾ.
ಸುಪ್ರಜಾ, ನೀವು ಎಲ್ಲಿ ಓದ್ತಾ ಇರೋದು?
ಕಲ್ಮಠ ಕಾಲೇಜಿಗೆ ಹೋದೆ.
ಕಲ್ಮಠ ಕಾಲೇಜ್. ನೀವು ಯಾವ ಶಿಕ್ಷಣದಲ್ಲಿ ಪಡಿತಾ ಇರೋದು?
ಕಲ್ಮಠ ವಿದ್ಯಾಸಂಸ್ಥೆ.
ಅಲ್ಲಿ. ಈಗ ನೀವಿರೋದೆಲ್ಲಿ?
ನಾವಿಲ್ಲೇ ಬಿ ಸಿ ಎಮ್ ಹಾಸ್ಟೆಲಲ್ಲಿ.
ಬಿಸ್ಮ್ ಯಾವ ಊರಲ್ಲಿ ಇರೋದು?
ಇದು ಮಾನ್ವಿ ಕಲ ಇದು ಕೋನಪುರ ಪೇಟೆಯಲ್ಲಿರೋದು.
ಇರೋದಾ? ಆ, ನಿಮ್ಮ ಹಾಸ್ಟೆಲಲ್ಲಿ ಯಾವ ರೀತಿ ಇದ್ದಾರೆ ನಿಮ್ಮ ವಾರ್ಡನ್ ಅವರು?
ನಮ್ಮ ಮೇಡಮ್ ತುಂಬ ಚೆನ್ನಾಗಿದ್ದಾರೆ. ನಮ್ಮ ಜೊತೆ ಎಲ್ಲ ಫ್ರೆಂಡ್ಲಿ ಆಗಿರ್ತಾರೆ. ಎಲ್ಲ ನಮ್ಗೆ ಏನೇನು ಸೌಲಭ್ಯ ಬೇಕು ಎಲ್ಲ ಮಾಡಿ ಕೊಡ್ತಾರೆ.
ಹ್ಞೂ.
ಆಮೇಲೆ ಮತ್ತು ನಮ್ಗೆ ಏನು ನಮ್ಮ ದಿನಾ ಬರ್ತಾರೆ ನಮ್ಮ ಹತ್ರ, ದಿನಾ ಬಂದು ನಿಮ್ಮ ಸಮಸ್ಯೆಗಳೇನಂತ ಕೇಳ್ತಾರೆ.
ಹ್ಞೂ.
ಅದು ಒಂದು ಸ್ವಲ್ಪ ದಿನ ಲೇಟ್ ಆದರೆ ಲೇಟಾಗಿ ಮಾಡಿ ಕೊಡ್ತಾರೆ, ಇಲ್ಲ ಅಂತಂದರೆ ಜಲ್ದಿ ಮಾಡಿ ಕೊಡ್ತಾರೆ. ನಮ್ಮ ಜೊತೆ ಫುಲ್ ಫ್ರೆಂಡ್ಲಿ ಆಗಿರ್ತಾರೆ.
ಯಾ ಯಾರು ಅವ್ರ ಹೆಸರೇನು?
ರಜಿಯಾ ಮೇಡಮ್.
ಹೌದಾ? ಈಗ ಅವರು ಎಷ್ಟು ದಿನಗಳಿಂದ ಇಲ್ಲಿ ನಿಮ್ಮ ಜೊತೆ ವಾರ್ಡನ್ ಕೆಲಸ ಮಾಡ್ತಾ ಇದ್ದಾರೆ?
ಇವಾಗ ಬಂದು ನಾವು ಈ ಹಾಸ್ಟೆಲಿಗೆ ಬಂದಾಗ್ಲಿಂತ ಅವರೇ ಇರೋದು. ಒನ್ ಮಂತ್ ಮೇಲೆ ಆಯಿತು.
ಈಗ ಯಾವ ರೀತಿ ಕೋಆಪ್ರೇಟ್ ಕೊಡ್ತಾರೆ ನಿಮಗೆ ಎಲ್ಲ ಶಿಕ್ಷಣಕ್ಕೆ, ಸಲಹೆ ಮತ್ತು ಸೂಚನೆಗೆ?
ಶಿಕ್ಷಣಕ್ಕೆಲ್ಲ ಸಲಹೆ ಕೊಡ್ತಾರೆ. ಎಲ್ಲಿ ಹೆಂಗೆಂಗೆ ಓದಬೇಕಂತ ಕೂಡ ಹೇಳ್ತಾರೆ. ಎಲ್ಲರಿಗೂ ಕೂಡ್ಸ್ಕೊಂಡು ನೀವು ಏನೇನು ಆಗಬೇಕಂತ ಹೇಳ್ತಾರೆ.
ಹ್ಞೂ
ಟೈಮ್ ವೇಸ್ಟ್ ಮಾಡಬಾರ್ದು, ನೀವು ಓದಬೇಕು, ನೀವು ಏನೇನು ಆಗ್ಬೇಕಂತಂದರೆ ಏನೇನು ಮಾಡಬೇಕು ಎಲ್ಲ ಹೇಳ್ತಾರೆ. ಎಲ್ಲ ಕೋಆಪರೇಟಿವ್ ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಮತ್ತು ಆಮೇಲೆ ನಾವು ಹುಡುಗಿಯರಾಗಿರೋದ್ರಿಂದ ನಮ್ಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಒಂದು ವಾಶ್ರೂಮ್ ಯೂಸ್ ಮಾಡೋದ್ರಿಂದ ಹಿಡಿದು ವೇಲ್ ಹಾಕೊಳೋದು ಹೆಂಗಂತ ಕೂಡ ಹೇಳಿ ಕೊಡ್ತಾರೆ.
ಹ್ಞೂ ಅಂದರೆ ಈಗ ಈಗ ಅವ್ರ ಮೇಲೆ ಅಪ ಅಪವಾದ ಬಂದಿರೋದು ಸರಿನಾ?
It's a fake news.
ಹೌದಾ? ಯಾರೋ ಒಬ್ಬರು ಸಹಿಸಲಾರ್ದವ್ರದ್ದು ಹಂಗೆ ಮಾಡಿದಾರಾ?
ಹಾಂ, ಮಾಡಿರ್ಬೋದು ಸರ್,
ಹ್ಞೂ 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 ಎಲ್ಲಿ ಇದೆ ಹಾಸ್ಟ್ಲ್ ಹುಡುಗಿಯರಲ್ಲ?
ಆಗಿರ್ಬೋದು ಸರ್.
ಹ್ಞೂ ಅಲ್ಲಲ್ಲ, ಈಗ ಒಂದು ರೀತಿ ನಿಮ್ಮ ಜೊತೆ ಚೆನ್ನಾಗಿದ್ದಾರೇನು?
ನಮ್ಮ ಮೇಡಮ್ ನಮ್ಮ ಜೊತೆ ಚೆನ್ನಾಗಿದ್ದಾರೆ ಸರ್.
ಊಟ ಯಾವ ರೀತಿ ಸೌಲಭ್ಯ ಇದೆ ಇಲ್ಲಿ?
ಊಟ ಎಲ್ಲ ಚೆನ್ನಾಗಿರುತ್ತೆ ಸರ್. ಊಟದಾಗ ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ,
ಇರೋದೊಂದೇ ಬಸ್ ಪ್ರಾಬ್ಲಮ್ ಅಷ್ಟೇ, ಅದು ಕೂಡ ಮಾಡಿಸ್ತೀವಂತ ಹೇಳಿದ್ದಾರೆ.
ಯಾರು ಹೇಳಿದಾರೆ?
ಮೇ ಅವರು ಮೇಡಮ್ ಅವ್ರು ಕೂಡ ಹೇಳಿದ್ದಾರೆ, ಇವರು ತಾಲೂಕು ಆಫೀಸರ್ ಕೂಡ ಹೇಳಿದ್ದಾರೆ.
ಹೆಸರು ರಜಿಯಾ ಸುಲ್ತಾನ. ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದ ನಿಲಯ ಮೇಲ್ವಿಚಾರಕಿ. ನನಗೆ ರೀಸೆಂಟಾಗಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯವನ್ನು ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇನ್ನೂ ನಾನು ಇನ್ಚಾರ್ಜ್ ತೆಗೆದುಕೊಂಡು ಒಂದು ತಿಂಗಳು ಸಹ ಆಗಿಲ್ಲ. ಈ ಒಂದು ಹೊಸ ಕಟ್ಟಡಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಎಲ್ಲ ರೀತಿಯಿಂದ ನಾನು ಸ್ವಚ್ಛತೆ ಇಡಿ ಇಡಿಸಲಾಗಿದೆ. ಇಲ್ಲಿ ಸಿಬ್ಬಂದಿ ವರ್ಗ ಜೊತೆ ನಾನು ಕೆಲಸ ತಗೊತೀನಿ ವಿನಃ ಮಕ್ಕಳ ಜೊತೆ ಯಾವುದೇ ರೀತಿಯ ಸಹಾಯ ಆಗಲಿ, ಯಾವುದೇ ರೀತಿಯ ಸ್ವಚ್ಛತೆ ಆಗಲಿ ನಾನು ತೆಗೆದುಕೊಳ್ಳೋದಿಲ್ಲ. ನಮಗೆ ಇಲ್ಲಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದಲ್ಲಿ ಆರು ಸಿಬ್ಬಂದಿ ವರ್ಗದವ್ರನ್ನ ಕೊಟ್ಟಿದ್ದಾರೆ. ಇಬ್ಬರು ನೈಟ್ ವಾಚ್ಮೆನ್ ಇದ್ದಾರೆ, ಅಡುಗೆ ಮಾಡೋರು ಇದ್ದಾರೆ, ಕಸ ಹಾಗೂ ಬಂಡೆ ಒರೆಸೋರು ಸಿಬ್ಬಂದಿ ವರ್ಗರು ಇದ್ದಾರೆ. ನಾನು ಎಂದಿಗೂ ಮಕ್ಕಳ ಜೊತೆ ಶೌಚಾಲಯ ಆಗಲಿ, ಬಾತ್ರೂಮ್ ಆಗಲಿ ನಾನು ಸ್ವಚ್ಛ ಮಾ ಸ್ವಚ್ಛತೆ ಮಾಡಿಸುವುದಿಲ್ಲ. ಇದು ತುಂಬ ಸುಳ್ಳು, ತಪ್ಪು. ನನ್ನ ಮೇಲೆ ಮಾನಹಾನಿ ಮಾಡಿದ್ದಾರೆ. ಅದೇನೋ ಮಕ್ಕಳು ಏನು ಹೇಳಕ್ಕೆ ಹೋಗಿ ಅದು ಏನು ಹೇಳಿದ್ದಾರೆ ಗೊತ್ತಿಲ್ಲ. ಆದರೆ ನನ್ನ ನಾನು ಮಾತ್ರ ನಾನು ಮಕ್ಕಳಿಗೆ ಎಂದಿಗೂ ಹೇಳುವುದಿಲ್ಲ ಶೌಚಾಲಯ ತೊಳೀರಿ, ಬಾತ್ರೂಮ್ ತೊಳೀರಿ ಅಂತ ನಾನು ಎಂದಿಗೂ ಹೇಳುವುದಿಲ್ಲ. ನಾವು ವಾರದಾಗ ಒಂದು ಸಲ ನಾವು ಬಾತ್ರೂಮನ್ನು, ಟಾಯ್ಲೆಟ್ ರೂಮನ್ನು ತೊಳಸ್ತೀವಿ. ನನ್ನ ಹತ್ರ ಅದು ಜಿ ಪಿ ಎಸ್ ಫೋಟೋನೇ ಇದೆ. ಆ ಟಾಯ್ಲೆಟ್ ರೂಮ್ ತೊಳೆಯೋರು ಹೊರಗಿನಿಂದ ಕರೆಸಿ ಆ ಸ್ವಚ್ಛತೆಯನ್ನು ಮಾಡಿಸಲಾಗುತ್ತದೆ. ವಾರದಾಗ ಒಂದು ಸಲ ಸ್ವಚ್ಛತೆ ಆಗುತ್ತೆ. ಇದು ಏನು ನ್ಯೂಸ್ ಆಗಿದೆ ಅಲ್ಲ, ನನ್ನ ಮೇಲೆ ಮಾನಹಾನಿಯಾಗಿದೆ ಅಲ್ಲ, ಇದಕ್ಕೆ ನನಗೆ ನ್ಯಾಯ ಬೇಕು. ನಾನು ತಪ್ಪು ಮಾಡೋದಿಲ್ಲ, ನಾನು ಮಾಡಿಲ್ಲ.
ನಿಮ್ಮ ಹೆಸರು?
Shanta sir.
ಶಾಂತ. ನೀವು ಎಲ್ಲಿ ಓದ್ತಾ ಇರೋದು?
B Ed Manvi
B Ed. ನೀವು ವಸತಿಯಲ್ಲಿ ಉಳ್ಕೊಂಡಿರೋದು ಯಾವ hostel?
B C M hostel ಮಾನ್ವಿಲಿದೆ.
B C M hostel. ಯಾವ ಊರಲ್ಲಿದೆ ಅದು? ಮಾನ್ಯದಲ್ಲಿದೆ. ಈಗ ನಿಮ್ಮ ವಾರ್ಡನ್ ಹೆಸರೇನು?
ರಜಿಯಾ ಸುಲ್ತಾನ್.
ರಜಾ ಸುಲ್ತಾನ್. ಈಗ ನಿಮ್ಮ ಮೇಲೆ ಮೇಡಮ್ದು ಯಾವ ರೀತಿ ಕೋಆಪ್ರೇಟ್ ಇದ್ದಾರೆ?
ಚೆನ್ನಾಗೇ ಇದ್ದಾರೆ. ಒಂದು ಹುಡುಗಿಯಾಗಿ ಹೊರಗಡೆ ಸಮಾಜ ಮತ್ತು ನಮ್ಮ ಎಲ್ಲರ ಮಧ್ಯೆ ಹೆಂಗೆ ಫೇಸ್ ಮಾಡಬೇಕು ಎಲ್ಲ ಹೇಳ್ತಿದ್ದಾರೆ. ನಾನು ಒಂದು ಹುಡುಗಿಯಾಗಿ ನಾನು ಎಷ್ಟೆಲ್ಲ ಫೇಸ್ ಮಾಡಿ ಬಂದೀನಿ, ನೀವು ಹಂಗೆ ಆಗಬಾರ್ದು, ಧೈರ್ಯದಿಂದಿರ್ರಿ, ನಿಮಗೆ ಬರೋ ಸೌಲಭ್ಯನ ನೀವು ಕೇಳಿ ಪಡೀರಿ.
ಹ್ಞೂ ಹ್ಞೂ
ನೀವು ಯಾಕೆ ಇಲ್ಲಿ ಯಾರೂ ನಿಮಗೇನು ಬಿಟ್ಟು ಕೊಟ್ಟಿಲ್ಲ. ಅವ್ರು ನಿಮ್ಗೆ ಕೊಟ್ಟಿರೋದೇ ನಿಮ್ಗೆ ಕೇಳಿರಿ, ನೀವೆಲ್ಲ ಕೇಳಿ ಪಡ್ಕೊರಿ ಫಸ್ಟು.
ಹ್ಞೂ ಹ್ಞೂ
ಇದನ್ನ ನೀವು ಅದು ಅಂಜತಕ್ಕದ್ದು ಏನಿಲ್ಲಮ್ಮ.
ಹ್ಞೂ
ಅಡುಗೆಯವ್ರು ಏನಾದ್ರು ತಪ್ಪು ಮಾಡಿದ್ರೆ ನನಗೆ ಹೇಳ್ರಿ, ನಾನು ತಪ್ಪು ಮಾಡಿದ್ರೆ ನನಗೆ ಹೇಳಿ, ಇಲ್ಲ ತಾಲೂಕು ಆಫೀಸರ್ಗೆ ಹೇಳಿ.
ಹ್ಞೂ
ನಾನು ನಿಮಗೆ ಬೇಕಾಗಿರೋದೆಲ್ಲ ನನ್ನೇ ಕೇಳಿ, ಇಲ್ಲ ತಾಲೂಕು ಆಫೀಸರ್ನ ಕೇಳಿ. ನಾನು ಯಾವತ್ತಿದ್ರೂ ನಿಮ್ಮ ಜೊತೆಗಿರ್ತೀನಿ.
ಹ್ಞೂ
ನಾನು ಇಲ್ಲಿ ವಾರ್ಡನ್ ಮೇಡಮ್ ಅಲ್ಲ, ಆ್ಯಸ್ ಎ ಸಿಸ್ಟರ್ ಆಗಿ ಬಂದಿದ್ದೀನಿ, ನಿಮ್ಮ ಅಕ್ಕನ ಥರ ಟ್ರೀಟ್ ಮಾಡಿರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ಮ ಶಿಕ್ಷಣ ಪೂರಕ ಸಂಬಂಧವಾಗಿ ಯಾವ ರೀತಿ ಗೈಡ್ ಮಾಡ್ತಾರೆ ಅವರು?
ಈ ಚೆನ್ನಾಗಿ ಓದಿರಿ, ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಓದಿರಿ, ನಿಮ್ಗೇನು ಬೇಕು ಮೆಟೀರಿಯಲ್ಸ್ ಏನಿಲ್ಲ ಅಂದರೆ ನನಗೆ ತಕ್ಷಣ ಹೇಳಿರಿ, ನಾನು ತಂದು ಕೊಡಿಸೋ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಇಲ್ಲಿ ಯಾವ ರೀತಿ ಸೌಲಭ್ಯಗಳು ಇದಾವೆ ಇನ್ನು? ಮತ್ತು ಊಟದ ವ್ಯವಸ್ಥೆ ಎಲ್ಲ?
ಊಟದ ವ್ಯವಸ್ಥೆ ಚೆನ್ನಾಗಿದೆ ಸರ್, ಚೆನ್ನಾಗೇ ಇದೆ ಸರ್.
ಹ್ಞೂ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಹಾಂ, ಅಲ್ಲ, ಒಂದು ಈಗ ನಿಮ್ಮ ರಜಿಯಾ ಸುಲ್ತಾನ್ ಅವರು ಮೇಡಮ್ ಇಲ್ಲೇ ಇಲ್ಲೇ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅಪವಾದ ಮಾಡಿದಾರೆ, ಅದು ಯಾವ ರೀತಿ ಅದು?
ಅವ್ರಿಗೆ ಆಗದೆ ಇರೋರು ಆಗ ಅಪವಾದ ಮಾಡಿದ್ರು ಸರ್. ನಮಗೆ ಮಾತ್ರ ಅವ್ರು ಬೇಕೇ ಬೇಕು ಸರ್, ನಮಗೆ ಬೇಕು ಸರ್ ಅವರು.
ಹ್ಞೂ.